ಎಲ್ರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ನಾವಿವತ್ತು ಕರ್ನಾಟಕದಲ್ಲಿ ಆದಾಯ ಪ್ರಮಾಣಪತ್ರವನ್ನ ಆನ್ಲೈನಲ್ಲಿ ಪಡೆಯೋದು ಹೇಗೆ ಅಂತ ಸ್ವಲ್ಪ ವಿವರವಾಗಿ ನೋಡೋಣ. ಈಗಂತೂ ಎಷ್ಟೋ ಸರ್ಕಾರಿ ಯೋಜನೆಗಳು, ಆಮೇಲೆ ಸ್ಕಾಲರ್ಶಿಪ್ಗಳು, ಸಬ್ಸಿಡಿಗಳು, ಇದಕ್ಕೆಲ್ಲ ಈ ಪ್ರಮಾಣಪತ್ರ ಬೇಕೇ ಬೇಕು ಅಲ್ವಾ? ಖುಷಿ ವಿಚಾರ ಅಂದ್ರೆ ಈಗ ನಾಡ ಕಚೇರಿ ಪೋರ್ಟಲ್ ಮೂಲಕ ಇದನ್ನು ಪಡೆಯೋದು ತುಂಬಾ ಅಂದ್ರೆ ತುಂಬಾ ಸುಲಭ ಆಗಿದೆ.
ಹೌದು ಹೌದು, ಖಂಡಿತ. ಈ ನಾಡ ಕಚೇರಿ ಪೋರ್ಟಲ್ ಅನ್ನೋದು ಅದು ನಾಗರಿಕ ಸೇವೆಗಳನ್ನ ಒಂದೇ ಕಡೆ ತರೋ ಪ್ರಯತ್ನ ಅಲ್ವಾ? ಇದರಿಂದ ಪ್ರಕ್ರಿಯೆಗಳೆಲ್ಲ ತುಂಬಾ ಸರಳ ಆಗ್ತವೆ. ಸೊ ಇವತ್ತು ನಾವು ಈ ಪೋರ್ಟಲ್ ಬಳಸಿ ಆದಾಯ ಪ್ರಮಾಣಪತ್ರಕ್ಕೆ ಹೇಗೆ ಅರ್ಜಿ ಹಾಕೋದು ಅಂತ ಹಂತ ಹಂತವಾಗಿ ನೋಡೋಣ. ಅದ್ ಹೇಗೆ ಕೆಲಸ ಮಾಡತ್ತೆ, ಏನೇನ್ ಡಾಕ್ಯುಮೆಂಟ್ಸ್ ಬೇಕು ಎಲ್ಲ ತಿಳ್ಕೊಳ್ಳೋಣ.
ಸರಿ, ಹಾಗಾದ್ರೆ ಶುರು ಮಾಡೋಣ. ಮೊದಲನೇ ಸ್ಟೆಪ್ ಏನು? ಎಲ್ಲಿಂದ ಶುರು ಮಾಡಬೇಕು ಒಬ್ರು?
ಓಕೆ, ಮೊದಲು ಅಧಿಕೃತ ನಾಡ ಕಚೇರಿ ವೆಬ್ಸೈಟ್ಗೆ ಹೋಗ್ಬೇಕು. ಅದು nadakacheri.karnataka.gov.in ಅಂತ. ಅಲ್ಲಿ ಮುಖಪುಟದಲ್ಲೇ ಆನ್ಲೈನ್ ಅರ್ಜಿ ಅಥವಾ ಅಪ್ಲೈ ಆನ್ಲೈನ್ ಅಂತ ಒಂದು ಬಟನ್ ಕಾಣಿಸುತ್ತೆ. ಅದನ್ನ ಕ್ಲಿಕ್ ಮಾಡಬೇಕು.
ಓಕೆ, ವೆಬ್ಸೈಟ್ಗೆ ಹೋದ್ವಿ, ಅಪ್ಲೈ ಆನ್ಲೈನ್ ಕ್ಲಿಕ್ ಮಾಡಿದ್ವಿ. ಆಮೇಲೆ?
ಆಮೇಲೆ ಅದು ಲಾಗಿನ್ ಪೇಜ್ಗೆ ಹೋಗುತ್ತೆ. ಅಲ್ಲಿ ತಮ್ಮ ಮೊಬೈಲ್ ನಂಬರ್, ಅಂದ್ರೆ ರಿಜಿಸ್ಟರ್ ಆಗಿರೋ ಮೊಬೈಲ್ ನಂಬರ್ ಹಾಕ್ಬೇಕು. ಹಾಕಿದ ತಕ್ಷಣ ಆ ನಂಬರ್ಗೆ ಒಂದು OTP ಬರುತ್ತೆ, ಒನ್ ಟೈಮ್ ಪಾಸ್ವರ್ಡ್. ಅದನ್ನಲ್ಲಿ ಎಂಟರ್ ಮಾಡಿ ಲಾಗಿನ್ ಆಗ್ಬೇಕು. ಇದು ಸೆಕ್ಯೂರಿಟಿಗೋಸ್ಕರ.
ಹ್ಮ್ ಹ್ಮ್ ಓಕೆ, OTP system. ಸರಿ, ಲಾಗಿನ್ ಆದ್ಮೇಲೆ ಸ್ಟ್ರೇಟ್ ಆಗಿ ಇನ್ಕಮ್ ಸರ್ಟಿಫಿಕೇಟ್ ಅರ್ಜಿ ಸಿಗುತ್ತಾ?
ಇಲ್ಲ. ಲಾಗಿನ್ ಆದ್ಮೇಲೆ ಅಲ್ಲಿ ಡ್ಯಾಶ್ಬೋರ್ಡ್ನಲ್ಲಿ ಹೊಸ ವಿನಂತಿ, ಅಂದ್ರೆ ನ್ಯೂ ರಿಕ್ವೆಸ್ಟ್ ಅಂತ ಒಂದು ಆಪ್ಷನ್ ಇರುತ್ತೆ. ಅದನ್ನ ಕ್ಲಿಕ್ ಮಾಡಿದ್ರೆ ಒಂದು ಲಿಸ್ಟ್ ಬರುತ್ತೆ ಬೇರೆ ಬೇರೆ ಸೇವೆಗಳದು. ಅದರಲ್ಲಿ ಆದಾಯ ಪ್ರಮಾಣಪತ್ರ ಅಂದ್ರೆ ಇನ್ಕಮ್ ಸರ್ಟಿಫಿಕೇಟ್ ಅಂತ ಇರುತ್ತೆ. ಅದನ್ನ ಆಯ್ಕೆ ಮಾಡ್ಕೋಬೇಕು. ಅವಾಗ್ಲೇ ಅದು ಕೇಳುತ್ತೆ, ನಿಮ್ಗೆ ಅರ್ಜಿ ಕನ್ನಡದಲ್ಲಿ ಬೇಕಾ ಅಥವಾ ಇಂಗ್ಲಿಷ್ನಲ್ಲಿ ಬೇಕಾ ಅಂತ.
ಸರಿ ಸರಿ, ಪ್ರಮಾಣಪತ್ರ ಆಯ್ಕೆ ಮಾಡಿದ್ವಿ, ಭಾಷೆನೂ ಆಯ್ತು. ಈಗ ಅರ್ಜಿ ತುಂಬೋ ಸ್ಟೇಜ್. ಇಲ್ಲಿ ಏನೇನ್ ಕೇಳ್ತಾರೆ? ಎಲ್ಲಿ ಹುಷಾರಾಗಿರ್ಬೇಕು?
ಹೌದು, ಇದು ತುಂಬಾ ಇಂಪಾರ್ಟೆಂಟ್ ಸ್ಟೆಪ್. ಅರ್ಜಿಯಲ್ಲಿ ಕೇಳೋ ಎಲ್ಲ ವೈಯಕ್ತಿಕ ವಿವರಗಳು, ಅಂದ್ರೆ ಹೆಸರು, ವಿಳಾಸ, ಆಮೇಲೆ ತಂದೆ ಅಥವಾ ಗಂಡನ ಹೆಸರು ಇತ್ಯಾದಿ, ಅದನ್ನೆಲ್ಲ ತುಂಬಾನೇ ಕರೆಕ್ಟಾಗಿ, ಸ್ಪಷ್ಟವಾಗಿ, ಯಾವುದೇ ತಪ್ಪು ಇಲ್ಲದೆ ತುಂಬಬೇಕು. ಅಷ್ಟೇ ಅಲ್ಲ, ನಿಮ್ಮ ಕುಟುಂಬದ, ಅಂದ್ರೆ ಇಡೀ ಫ್ಯಾಮಿಲಿಯ ಒಟ್ಟು ವಾರ್ಷಿಕ ಆದಾಯ ಎಷ್ಟು, ಆ ಆದಾಯ ಎಲ್ಲಿಂದೆಲ್ಲಿಂದ ಬರುತ್ತೆ, ಅಂದ್ರೆ ಸಂಬಳನ, ಕೃಷಿ ಇದೆಯಾ, ಬಿಸ್ನೆಸ್ ಇದೆಯಾ, ಹೀಗೆ ಆ ಮೂಲಗಳು, ಆಮೇಲೆ ಮನೆಯಲ್ಲಿ ಯಾರೆಲ್ಲ ದುಡಿಯೋ ಸದಸ್ಯರಿದ್ದಾರೆ ಅವರ ಡೀಟೇಲ್ಸ್ ಕೂಡ, ಇದೆಲ್ಲ ತುಂಬಾನೇ ನಿಖರವಾಗಿ ಕೊಡ್ಬೇಕು. ಯಾಕಂದ್ರೆ ಇದರ ಮೇಲೇನೆ ಸರ್ಟಿಫಿಕೇಟ್ ಇಶ್ಯೂ ಆಗೋದು.
ಅರ್ಥ ಆಯ್ತು. ಡೀಟೇಲ್ಸ್ ತುಂಬಿದ್ವಿ. ಆಮೇಲೆ ಬರುತ್ತಲ್ಲ, ಬಹುಶಃ ಎಲ್ಲಕ್ಕಿಂತ ಮುಖ್ಯವಾದ ಹಂತ ಅನ್ಸುತ್ತೆ, ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡೋದು. ಇಲ್ಲಿ ಏನೇನು ಬೇಕಾಗುತ್ತೆ? ಯಾವ್ಯಾವ ಡಾಕ್ಯುಮೆಂಟ್ಸ್?
ಹೌದು, ಖಂಡಿತ. ಡಾಕ್ಯುಮೆಂಟ್ಸ್ನ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕು. ಸ್ಕ್ಯಾನ್ ಮಾಡಿರೋದು ಕ್ಲಿಯರ್ ಆಗಿರ್ಬೇಕು. ಆಮೇಲೆ ಅವರು ಹೇಳಿರೋ ಸೈಜ್ ಲಿಮಿಟ್ ಒಳಗಡೆ ಇರಬೇಕು. ಸಾಮಾನ್ಯವಾಗಿ PDF ಅಥವಾ JPEG ಫಾರ್ಮ್ಯಾಟ್ನಲ್ಲಿ. ಮುಖ್ಯವಾಗಿ ಮೂರು ತರಹದ ಡಾಕ್ಯುಮೆಂಟ್ಸ್ ಬೇಕು. ಒಂದು ಗುರುತಿನ ಪುರಾವೆ. ಇದರಲ್ಲಿ ನೋಡಿ, ಆಧಾರ್ ಕಾರ್ಡ್ ಅಂತೂ ಕಂಪಲ್ಸರಿ, ಅದು ಬೇಕೇ ಬೇಕು.
ಓ, ಆಧಾರ್ ಮ್ಯಾಂಡೇಟ್ರಿನಾ?
ಹೌದು, ಆಧಾರ್ ಈಗ ಮ್ಯಾಂಡೇಟರಿ. ಯಾಕೆಂದ್ರೆ ಅದು ಸರ್ಕಾರದ ಡೇಟಾಬೇಸ್ ಜೊತೆ ಲಿಂಕ್ ಆಗಿರುತ್ತೆ, ವೆರಿಫಿಕೇಶನ್ಗೆ ಸುಲಭ. ಅದ್ರ ಜೊತೆಗೆ ಬೇಕಾದ್ರೆ ಪ್ಯಾನ್ ಕಾರ್ಡ್ ಅಥವಾ ವೋಟರ್ ಐಡಿ, ಡ್ರೈವಿಂಗ್ ಲೈಸೆನ್ಸ್ ಇವುಗಳಲ್ಲಿ ಯಾವುದಾದ್ರೂ ಒಂದನ್ನ ಕೊಡ್ಬೋದು. ಎರಡನೇದು ವಿಳಾಸದ ಪುರಾವೆ. ಇದಕ್ಕೆ ರೇಷನ್ ಕಾರ್ಡ್ ಬೆಸ್ಟ್. ಇಲ್ಲಾಂದ್ರೆ ಆಧಾರ್ ಕಾರ್ಡ್ನಲ್ಲೂ ವಿಳಾಸ ಇರುತ್ತೆ, ಅಥವಾ current bill, water bill, passport ಇಲ್ಲ ಬ್ಯಾಂಕ್ ಪಾಸ್ಬುಕ್ನ ಮೊದಲನೇ ಪೇಜ್ ಜೆರಾಕ್ಸ್ ವಿಳಾಸ ಇರೋದು. ಮೂರನೇದು, ಇದು ಬಹಳ ಮುಖ್ಯ, ಆದಾಯದ ಪುರಾವೆ. ಈಗ ಸಂಬಳ ಬರೋರಾದ್ರೆ ಲಾಸ್ಟ್ ಒಂದ್ ವರ್ಷದ ಸ್ಯಾಲ್ರಿ ಸ್ಲಿಪ್ಸ್ ಕೇಳ್ಬೋದು, ಅಥವಾ ನಿಮ್ಮ ಕಂಪ್ನಿ ಕೊಡೋ ಫಾರ್ಮ್ 16. ಹಳ್ಳಿ ಕಡೆ ಆದ್ರೆ ಕಂದಾಯ ಇಲಾಖೆ ಅಂದ್ರೆ ರೆವೆನ್ಯೂ ಡಿಪಾರ್ಟ್ಮೆಂಟ್ ಅವ್ರು ಕೊಡೋ ಸರ್ಟಿಫಿಕೇಟ್, ಅಥವಾ ಅಗ್ರಿಕಲ್ಚರ್ ಇನ್ಕಮ್ ಇದ್ರೆ ಅದರ ಡಾಕ್ಯುಮೆಂಟ್ಸ್. ಕೆಲವೊಂದ್ಸರಿ ಅಫಿಡವಿಟ್ ಕೂಡ ಕೇಳ್ತಾರೆ, ಆದಾಯದ ಬಗ್ಗೆ ನೀವೇ ಒಂದು ಘೋಷಣೆ ಮಾಡೋ ಥರ.
ಓಕೆ, ಈ ಅಫಿಡವಿಟ್ ಅಂದ್ರೆ ಸ್ವಲ್ಪ ಹೇಳ್ತೀರಾ? ಅದು ಏನು?
ಖಂಡಿತ. ಅಫಿಡವಿಟ್ ಅಂದ್ರೆ ಬೇಸಿಕಲಿ ಅದು ಒಂದು ಸ್ವಯಂ ದೃಢೀಕೃತ ಪ್ರಮಾಣಪತ್ರ ಅಥವಾ ಒಂದು ಘೋಷಣಾ ಪತ್ರ ಅಂತ ಅನ್ಬೋದು. ಇದರಲ್ಲಿ ಅರ್ಜಿದಾರರು ನನ್ನ ಆದಾಯದ ವಿವರಗಳು ಸತ್ಯವಾಗಿದೆ ಅಂತ ಕಾನೂನುಬದ್ಧವಾಗಿ ಘೋಷಣೆ ಮಾಡ್ಕೋತಾರೆ. ಕೆಲವು ಸಂದರ್ಭಗಳಲ್ಲಿ, ಅಂದ್ರೆ ಬೇರೆ ಆದಾಯದ ಪ್ರೂಫ್ಸ್ ಅಷ್ಟು ಸ್ಟ್ರಾಂಗ್ ಆಗಿ ಇಲ್ಲ ಅಂದಾಗ ಇದನ್ನ ಸಪೋರ್ಟಿಂಗ್ ಆಗಿ ಬಳಸ್ಬೋದು.
ಓ, ಹಾಗೆ. ಸರಿ ಸರಿ, ಇವು ಮೂರು ಮುಖ್ಯವಾದವು. ಇದರ ಜೊತೆಗೆ ಬೇರೆ ಏನಾದರೂ ಬೇಕಾ? ಫೋಟೋ ಅಥವಾ?
ಹೌದು, ಅರ್ಜಿದಾರರ ರೀಸೆಂಟ್ ಪಾಸ್ಪೋರ್ಟ್ ಸೈಜ್ ಫೋಟೋ ಒಂದನ್ನ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕು. ಆಮೇಲೆ ಒಂದು ಸ್ವಯಂ ಘೋಷಣಾ ಪತ್ರ ಅಂತ ಇರುತ್ತೆ, ಅಂದ್ರೆ ಸೆಲ್ಫ್ ಡಿಕ್ಲರೇಷನ್ ಫಾರ್ಮ್. ಅದನ್ನು ಕೂಡ ಸಾಮಾನ್ಯವಾಗಿ ಅಪ್ಲೋಡ್ ಮಾಡಕ್ ಹೇಳ್ತಾರೆ.
ಸರಿ, ಎಲ್ಲ ಡಾಕ್ಯುಮೆಂಟ್ಸ್ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿದ್ವಿ. ನೆಕ್ಸ್ಟ್?
ಎಲ್ಲಾ ಡಾಕ್ಯುಮೆಂಟ್ಸ್ ಕರೆಕ್ಟಾಗಿ ಅಪ್ಲೋಡ್ ಆಗಿದೆಯಾ ಅಂತ ಖಾತ್ರಿ ಮಾಡ್ಕೊಂಡು ಸಬ್ಮಿಟ್ ಅಥವಾ ಸಲ್ಲಿಸು ಬಟನ್ ಕ್ಲಿಕ್ ಮಾಡಬೇಕು. ಆಗ ಅದು ಪೇಮೆಂಟ್ ಪೇಜ್ಗೆ ಹೋಗುತ್ತೆ. ಒಂದು ಸಣ್ಣ ಸೇವಾ ಶುಲ್ಕ ಇರುತ್ತೆ, ಸಾಮಾನ್ಯವಾಗಿ ಒಂದು 20 ರೂಪಾಯಿಂದ 40 ರೂಪಾಯಿ ಒಳಗಡೆ ಇರುತ್ತೆ. ಅದನ್ನ ಆನ್ಲೈನ್ನಲ್ಲೇ ಪೇ ಮಾಡಬಹುದು. Debit card, credit card, net banking ಯಾವುದಾದ್ರೂ ಬಳಸಿ.
ಆಹಾ, ಅಂದ್ರೆ ಶುಲ್ಕ ಕೂಡ ಆನ್ಲೈನ್ನಲ್ಲೇ ಕಟ್ಬಿಡಬಹುದು, ಕಚೇರಿಗೆ ಹೋಗೋ ಕೆಲ್ಸನೇ ಇಲ್ಲ.
ಪೇಮೆಂಟ್ ಆದ್ಮೇಲೆ ಒಂದು ರಿಸಿಪ್ಟ್ ಥರ ಬರುತ್ತಾ?
ಹೌದು, ಪೇಮೆಂಟ್ ಸಕ್ಸಸ್ ಆದ ತಕ್ಷಣ ಸ್ಕ್ರೀನ್ ಮೇಲೆ ಒಂದು ಸ್ವೀಕೃತಿ ಸಂಖ್ಯೆ ಬರುತ್ತೆ. ಅದನ್ನ ಅಕ್ನಾಲೆಜ್ಮೆಂಟ್ ನಂಬರ್ ಅಥವಾ ಸಕಾಲ ಸಂಖ್ಯೆ ಅಂತಾರೆ. SMS ಕೂಡ ಬರುತ್ತೆ. ಆ ನಂಬರ್ ಮಾತ್ರ ತುಂಬಾ ಮುಖ್ಯ. ಅದನ್ನ ಎಲ್ಲಾದ್ರೂ ಬರ್ದಿಟ್ಕೊಳ್ಬೇಕು ಅಥವಾ ಸ್ಕ್ರೀನ್ಶಾಟ್ ತಗೊಳ್ಬೇಕು.
ಈ ಸ್ವೀಕೃತಿ ಸಂಖ್ಯೆ ಯಾಕಷ್ಟು ಮುಖ್ಯ? ಅದ್ರ ಉಪಯೋಗ ಏನು?
ಯಾಕಂದ್ರೆ ಅದೇ ನಂಬರ್ ಬಳಸಿ ಮತ್ತೆ ನಾಡಕಚೇರಿ ವೆಬ್ಸೈಟ್ಗೆ ಹೋಗಿ ನಿಮ್ಮ ಅರ್ಜಿಯ ಸ್ಥಿತಿಯನ್ನು ತಿಳಿಯಿರಿ ಅಥವಾ ಚೆಕ್ ಅಪ್ಲಿಕೇಶನ್ ಸ್ಟೇಟಸ್ ಅಂತ ಒಂದು ಆಪ್ಷನ್ ಇರುತ್ತೆ. ಅಲ್ಲಿ ಈ ನಂಬರ್ ಹಾಕಿದ್ರೆ ನಿಮ್ಮ ಅರ್ಜಿ ಎಲ್ಲಿದೆ, ಅಂದ್ರೆ ವೆರಿಫಿಕೇಶನ್ ಸ್ಟೇಜ್ನಲ್ಲಿದೆಯಾ, ಅಪ್ರೂವ್ ಆಗಿದೆಯಾ ಅಥವಾ ರಿಜೆಕ್ಟ್ ಆಗಿದೆಯಾ ಅಂತ ಸ್ಟೇಟಸ್ ಗೊತ್ತಾಗುತ್ತೆ.
ಓ ಹೌದಾ? ಅದು ತುಂಬಾ ಅನುಕೂಲ ಅಲ್ವಾ? ಎಷ್ಟು ದಿನ ಬೇಕಾಗ್ಬೋದು ಸಾಮಾನ್ಯವಾಗಿ ಅಪ್ರೂವ್ ಆಗೋಕೆ?
ಅದು ಸಾಮಾನ್ಯವಾಗಿ ಎಲ್ಲ ಡಾಕ್ಯುಮೆಂಟ್ಸ್ ನೀವು ಕೊಟ್ಟಿರೋದು ಕರೆಕ್ಟ್ ಆಗಿದ್ರೆ ಒಂದು 7 ದಿನದಿಂದ 21 ವರ್ಕಿಂಗ್ ಡೇಸ್ ಒಳಗಡೆ ಅರ್ಜಿ ಪ್ರೋಸೆಸ್ ಆಗಿ ಅಪ್ರೂವ್ ಆಗಬಹುದು. ಅಪ್ರೂವ್ ಆದ್ಮೇಲೆ ಅದೇ ಸಕಾಲ ಸಂಖ್ಯೆ ಅಥವಾ ಅಕ್ನಾಲೆಜ್ಮೆಂಟ್ ನಂಬರ್ ಬಳಸಿ ಡಿಜಿಟಲ್ ಸೈನ್ ಆಗಿರೋ ಆದಾಯ ಪ್ರಮಾಣಪತ್ರವನ್ನ ವೆಬ್ಸೈಟ್ನಿಂದಲೇ ಡೌನ್ಲೋಡ್ ಮಾಡ್ಕೋಬಹುದು.
ವಾವ್, ಡೌನ್ಲೋಡ್ ಕೂಡ ಮಾಡ್ಕೋಬೋದು.
ಹಾ, ಸರಿ. ಈ ಸರ್ಟಿಫಿಕೇಟ್ಗೆ ಕೊನೆಗೆ ಸೈನ್ ಹಾಕೋರ್ ಯಾರು? ಅಂದ್ರೆ ಯಾರ್ ಇಶ್ಯೂ ಮಾಡೋದು? ಇದನ್ನ ಇಶ್ಯೂ ಮಾಡೋ ಅಥಾರಿಟಿ ಅದು ನೀವು ಇರೋ ಜಾಗದ ಮೇಲೆ ಡಿಪೆಂಡ್ ಆಗತ್ತೆ. ಸಾಮಾನ್ಯವಾಗಿ ಹಳ್ಳಿ ಕಡೆ ಆದ್ರೆ ತಹಸೀಲ್ದಾರರು ಅಥವಾ ರೆವೆನ್ಯೂ ಇನ್ಸ್ಪೆಕ್ಟರ್ RI issue ಮಾಡ್ತಾರೆ. ಅದೇ ಸಿಟಿಗಳಲ್ಲಿ ಆದ್ರೆ ಡಿಸ್ಟ್ರಿಕ್ಟ್ ಕಮಿಷನರ್ ಅಥವಾ assistant commissioner, sub divisional magistrate SDM ಇವರುಗಳಿಗೆ ಅಧಿಕಾರ ಇರುತ್ತೆ.
ಓಕೆ, ಹಾಗಾದ್ರೆ ಕರ್ನಾಟಕದಲ್ಲಿ ಆನ್ಲೈನ್ ಮೂಲಕ ಆದಾಯ ಪ್ರಮಾಣಪತ್ರ ಪಡೆಯೋದು ಹೇಗೆ ಅನ್ನೋದು ಈಗ ನಮ್ಮ ಕೇಳುಗರಿಗೆ ತುಂಬಾ ಸ್ಪಷ್ಟವಾಗಿ ಗೊತ್ತಾಗಿದೆ ಅಂತ ಅನ್ಕೋತೀನಿ. ಈ ನಾಡ ಕಚೇರಿ ಪೋರ್ಟಲ್ನಿಂದ ನಿಜವಾಗ್ಲೂ ಈ ಕೆಲಸ ಎಷ್ಟು ಸುಲಭ ಆಗಿದೆ ನೋಡಿ.
ಹೌದು, ಖಂಡಿತ. ಮೊದಲೇ ಏನೇನು ಡಾಕ್ಯುಮೆಂಟ್ಸ್ ಬೇಕು ಅಂತ ನೋಡ್ಕೊಂಡು ಅದನ್ನೆಲ್ಲ ರೆಡಿ ಮಾಡ್ಕೊಂಡ್ರೆ ಪ್ರೋಸೆಸ್ ತುಂಬಾನೇ ಸರಳ ಮತ್ತೆ ಬೇಗನೂ ಆಗತ್ತೆ. ಸರ್ಕಾರದ ಎಷ್ಟೋ ಸೌಲಭ್ಯಗಳು ಅರ್ಹರಿಗೆ ಸರಿಯಾದ ಸಮಯಕ್ಕೆ ತಲುಪೋಕೆ ಇದು ಖಂಡಿತ ಸಹಾಯ ಮಾಡುತ್ತೆ.
ಸರಿ, ನಮ್ಮ ಇವತ್ತಿನ ಚರ್ಚೆಯನ್ನ ಮುಗಿಸೋ ಮೊದಲು ಕೇಳುಗರಿಗೆ ಒಂದು ಯೋಚನೆ ಮಾಡಕ್ಕೆ ಒಂದು ಪ್ರಶ್ನೆ ಬಿಟ್ಟೋಗೋಣ. ಈ ಅಧಿಕೃತ ಆದಾಯ ಪ್ರಮಾಣಪತ್ರ ಪಡೆಯೋದು ಒಂದು ಕಡೆ ಇರಲಿ, ನಮ್ಮ ವೈಯಕ್ತಿಕ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ಗೆ, ಅಂದ್ರೆ ನಮ್ಮ ಸ್ವಂತ ಹಣಕಾಸು ನಿರ್ವಹಣೆಗೆ, ನಮ್ಮ ಕುಟುಂಬದ ಆದಾಯದ ಮೂಲಗಳು, ಆ ವಿವರಗಳನ್ನೆಲ್ಲ ವರ್ಷಪೂರ್ತಿ ಒಂದು ಕಡೆ ವ್ಯವಸ್ಥಿತವಾಗಿ ಬರೆದಿಟ್ಕೊಳ್ಳಕ್ಕೆ ಯಾವ ರೀತಿ ಸರಳ ವಿಧಾನಗಳನ್ನು ನಾವು ಅಳವಡಿಸ್ಕೊಳ್ಬೋದು? ಇದರ ಬಗ್ಗೆ ಸ್ವಲ್ಪ ಯೋಚನೆ.